ಅಂಕೋಲಾದಲ್ಲಿ ಬಿಜೆಪಿ ಧರ್ಮಯುದ್ಧ ಪ್ರತಿಭಟನೆ. ಅಂಕೋಲಾದಲ್ಲಿ ಬಿಜೆಪಿ ವತಿಯಿಂದ ಧರ್ಮಸ್ಥಳದ ಪವಿತ್ರತೆಗೆ ಧಕ್ಕೆ ತರುತ್ತಿರುವವರ ವಿರುದ್ಧ ದಿನಾಂಕ ಆಗಸ್ಟ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೃಹತ್ ಪ್ರತಿಭಟನೆ ನಡೆಯಿತು. ಶಾಂತದುರ್ಗ ದೇವಸ್ಥಾನದಿಂದ ಪ್ರಾರಂಭವಾದ ರ್ಯಾಲಿ ಘೋಷಣೆ ಕೂಗುತ್ತಾ ತಹಶೀಲ್ದಾರ್ ಕಚೇರಿಗೆ ತಲುಪಿತು. ಈ ಸಂದರ್ಭದಲ್ಲಿ ಮಂಡಳ ಮಾಜಿ ಅಧ್ಯಕ್ಷ ಸಂಜಯ್ ನಾಯ್ಕ್ ಮಾತನಾಡಿ, ಕೆಲವರು ಪುಣ್ಯಾತ್ಮರ ಹೆಸರಿನಲ್ಲಿ ಸಂಚು ರೂಪಿಸಿ ಧರ್ಮಸ್ಥಳದ ಪವಿತ್ರತೆಗೆ ಧಕ್ಕೆ ತರುತ್ತಿದ್ದಾರೆ. ತಿಮರೋಡಿ, ಗಿರೀಶ್ ಮಟ್ಟನವರ್, ಸಮೀರ್ ಎಂಡಿ ಅವರಂತಹ ದುಷ್ಟ ವ್ಯಕ್ತಿಗಳು ಧರ್ಮಸ್ಥಳ ಹೆಸರಿಗೆ ಕಳಂಕ ತಂದಿದ್ದಾರೆ ಎಂದು ಆರೋಪಿಸಿದರು.
ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಪಿತೂರಿಯನ್ನ ಸೃಷ್ಟಿಸಿ ಷಡ್ಯಂತ್ರವನ್ನ ಮಾಡಿ ಆ ಒಂದು ವಿಕೃತ ಮನಸ್ಸುಗಳು ಯಾವ ರೀತಿಯಾಗಿ ಷಡ್ಯಂತ್ರವನ್ನ ಮಾಡಿದ್ರು ಮತ್ತೆ ಅದಕ್ಕೆ ನಮ್ಮ ರಾಜ್ಯ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಆ, ವಿಚಿತ್ರವಾಗಿರ್ತಕ್ಕಂಥ ಧೋರಣೆಯನ್ನ ನೋಡಿ ನಾವೆಲ್ಲರೂ ಬೇಸತ್ತು ಹೋಗಿದ್ದೇವೆ. ಈಗಾಗಲೇ ಎಸ್ ಐ ಟಿಯನ್ನ ರಚನೆ ಮಾಡಿದ್ರೆ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಆದರೆ ಅಲ್ಲಿ ಆಗಿರುವಂತಹ ವಿದ್ಯಮಾನಗಳನ್ನ ಕೂಲಂಕುಷವಾಗಿ ನಾವು ಈ
ನಂತರ ಜಿಲ್ಲಾ ವಕ್ತಾರ ಜಗದೀಶ್ ಮೊಗಟ ಮಾತನಾಡಿ, ಒಬ್ಬ ವ್ಯಕ್ತಿ ನೂರು ಹೆಣ ಹೂತು ಹಾಕಿದ್ದಾರೆ ಎಂದು ಸುಳ್ಳು ಆರೋಪ ಮಾಡಿದ್ದಾನೆ. ಎಸ್ಐಟಿ ಕೋಟ್ಯಾಂತರ ವೆಚ್ಚ ಮಾಡಿದರೂ ಯಾವುದೇ ಸಾಕ್ಷಿ ಸಿಕ್ಕಿಲ್ಲ. ಕಾಂಗ್ರೆಸ್ ಸರ್ಕಾರವೇ ಈ ಸುಳ್ಳಿಗೆ ಬೆಂಬಲ ನೀಡುತ್ತಿದೆ ಎಂದು ಟೀಕಿಸಿದರು.
ಧಾರ್ಮಿಕ ಕ್ಷೇತ್ರವಾದಂಥ ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿ ಪೋಸ್ಟ್ ಮಾಡಿ ಎ ಐ ತಂತ್ರಜ್ಞಾನದ ಮೂಲಕ ಸುಳ್ಳು ಸುದ್ದಿಯನ್ನು ಹಬ್ಬಿಸುವಂಥ ಕೆಲಸ ಯಾರು ಸಮೀರ್ ಸಮೀರ್ ಎನ್ನುವಂಥ ಒಬ್ಬ ವ್ಯಕ್ತಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಯಾವ ರೀತಿಯಾಗಿ ಶ್ರೀ ಕ್ಷೇತ್ರದ ಹೆಸರನ್ನು ಹಾಳು ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ವಿದೇಶಿ ಬಂಡವಾಳವನ್ನು ಬಳಸಿಕೊಂಡು ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಅಡಿಪಾಯವನ್ನು ಹಾಕಿ ಷಡ್ಯಂತ್ರವನ್ನು ಮಾಡುವುದರ ಮುಖಾಂತರ ಇವತ್ತು ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸವನ್ನು ಮಾಡಿ ಮಾಡಿರುವಂಥದ್ದು ನಮಗೆಲ್ಲ ಗೊತ್ತಿದೆ.
ಜಿಲ್ಲಾ ಕಾರ್ಯದರ್ಶಿ ನಿತ್ಯಾನಂದ್ ಗಾಂವ್ಕರ್ ಮಾತನಾಡಿ, ಸಮೀರ್ ಎಂಡಿ ದುರುದ್ದೇಶದಿಂದ ವಿಡಿಯೋ ಮಾಡಿದ್ದಾನೆ. ಅವನಿಗೆ ಬೆಂಬಲ ನೀಡಿದವರು ಯಾರು? ಅಷ್ಟು ದುಡ್ಡು ಎಲ್ಲಿಂದ ಬಂದಿದೆ ಎಂಬುದನ್ನು ತನಿಖೆ ಮಾಡಬೇಕು ಎಂದು ಆಗ್ರಹಿಸಿದರು.
ಮಂಜುನಾಥ ವಂದಿಸ್ತಾ, ದೈವಗಳಾಗಿರ್ತಕ್ಕಂತಹ ಅಣ್ಣಪ್ಪ ಸ್ವಾಮಿಗೆ ನಮಿಸ್ತಾ, ಏನು ಅಂಕೋಲಾ ತಾಲೂಕಿನಲ್ಲಿ ಧರ್ಮಸ್ಥಳದ ವಿಷಯದ ಬಗ್ಗೆ, ನಮ್ಮ ಶ್ರದ್ಧಾ ಕೇಂದ್ರದ ಬಗ್ಗೆ ಲೇಟಾಗಿ ನಾವು ಒಂದು ಪ್ರತಿಭಟನೆಯನ್ನ ಚಿಕ್ಕದಾಗಿ ಮಾಡಿದೀವಿ ಅಂತಕ್ಕಂಥದ್ದಲ್ಲ. ಎಸ್ ಐ ಟಿಯನ್ನ ರಚನೆ ಮಾಡಿದಾಗ ಧರ್ಮಸ್ಥಳದ ನಮ್ಮ ಹಿಂದೂ ಪವಿತ್ರ ಕ್ಷೇತ್ರವಾಗಿರ್ತಕ್ಕಂಥ ಧರ್ಮಸ್ಥಳದ ಬಗ್ಗೆ, ಧಾರ್ಮಿಕ ನಂಬಿಕೆ ಬಗ್ಗೆ, ಹಿಂದೂಗಳ ಬಗ್ಗೆ ಅವಹೇಳನಕಾರಿ.
ಜಿಲ್ಲಾ ಒಬಿಸಿ ಅಧ್ಯಕ್ಷ ರಾಜೇಂದ್ರ ನಾಯ್ಕ್ ಮಾತನಾಡಿ, ಮೊಘಲರು ಆರುನೂರು ವರ್ಷ, ಬ್ರಿಟಿಷರು ಮುನ್ನೂರು ವರ್ಷ ಆಳಿದರೂ ಸನಾತನ ಧರ್ಮ ಅಚಲವಾಗಿಯೇ ಇತ್ತು. ಧರ್ಮಸ್ಥಳ ಹೆಸರನ್ನು ಹಾಳುಮಾಡುವ ಈ ಸಂಚು ಸಂಪೂರ್ಣ ವಿಫಲವಾಗಿದೆ ಎಂದು ತಿಳಿಸಿದರು.
ನಮ್ಮ ಅತ್ಯಂತ ಪುಣ್ಯಕ್ಷೇತ್ರವಾದಂಥ ಧರ್ಮಸ್ಥಳದ ಬಗ್ಗೆ ಅತ್ಯಂತ ಕೀಳು ಮಟ್ಟ ಮಾತಾಡಿ ಇವತ್ತು ಭಕ್ತರ, ಮಂಜುನಾಥ ಸ್ವಾಮಿಯ ಭಕ್ತರ ಭಾವನೆಗಳಿಗೆ ಇವತ್ತು ಧಕ್ಕೆ ತರುವಂತ ಕೆಲಸಗಳನ್ನ ಮಾಡಿದ್ದಾರೆ. ಹಿಂದೆ ಈ ಭಾರತ ದೇಶವನ್ನ ಮೊಘಲರು ಸುಮಾರು ಆರುನೂರು ವರ್ಷಗಳ ಕಾಲ ಆಳಿದ್ರು, ಬ್ರಿಟಿಷರು ಮುನ್ನೂರು ವರ್ಷಗಳ ಕಾಲ ಆಳಿದ್ರು, ಒಂಬೈನೂರು ವರ್ಷ ಒಂದು ಸಾವಿರ ವರ್ಷಗಳ ಕಾಲ ಆಳಿದ್ರು ಕೂಡ.
ಪ್ರತಿಭಟನೆಯ ಅಂತ್ಯದಲ್ಲಿ ಬಿಜೆಪಿ ನಾಯಕರಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಮನವಿಯಲ್ಲಿ, ಧರ್ಮಸ್ಥಳವನ್ನು ಕಳಂಕಗೊಳಿಸಲು ಸುಳ್ಳು ಅಪಪ್ರಚಾರ ನಡೆಯುತ್ತಿದೆ. ಹಿಂದುಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಲಾಯಿತು.
ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆ ಶ್ರದ್ಧೆಯ ಕೇಂದ್ರವಾಗಿರುತ್ತದೆ. ಹಿಂದೂಗಳ ಧಾರ್ಮಿಕ ಭಾವನೆಯನ್ನ ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಚರರು ಸುಳ್ಳು ಪ್ರಚಾರವನ್ನು ಮಾಡುತ್ತಿದ್ದಾರೆ. ಇದರ ಹಿಂದೆ ಹಿಂದೂಗಳ ಶ್ರದ್ಧಾ ಭಕ್ತಿಯನ್ನು ಅತ್ಯಂತ ನಿಷ್ಕ್ರಿಯಗೊಳಿಸಬೇಕು ಎನ್ನುವಂತಹ ಭಾವನೆ ಹಾಗೂ ಇದರ ಹುನ್ನಾರವನ್ನು ನಮಗೆ ಮೇಲ್ನೋಟಕ್ಕೆ ಕಂಡುಬರ್ತಾ ಇದೆ. ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವಂತಹ ಷಡ್ಯಂತ್ರವೂ ನಡೆದಿದೆ.
ಈ ಪ್ರತಿಭಟನೆಯಲ್ಲಿ ಭಾಸ್ಕರ್ ನಾರ್ವೇಕರ್, ಪ್ರವೀಣ್ ನಾಯ್ಕ್, ಸಂದೀಪ್ ಪಡ್ತಿ, ಸುಬ್ರಹ್ಮಣ್ಯ ರೇವಣಕರ್, ವಿಶ್ವನಾಥ್ ನಾಯ್ಕ್, ಮಹಿಳಾ ಘಟಕದ ತಾರಾ ಗಾಂವ್ಕರ್, ಆರತಿ ಗೌಡ ಸೇರಿದಂತೆ ಹಲವಾರು ಬಿಜೆಪಿ ನಾಯಕರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.